ಹಾಂ ಸರಿಯಪ್ಪ. ಅನೇ
Sir okay sir.
ಹೇಳೋಣ
Davanagere Lok Sabha ಕ್ಷೇತ್ರಕ್ಕೆ ಈಗಾಗಲೇ ಗಾಯತ್ರಿ ಸಿದ್ದೇಶ್ ಅವರ ಟಿಕೆಟ್ ಅನೌನ್ಸ್ ಆಗಿರುವಂಥದ್ದು, ಜೊತೆಗೆ ಹಾಲಿ ಸಂಸದರಾದಂತಹ ಸಿದ್ದೇಶ್ ಅವರ ಪತ್ನಿ ಆಗಿರುವಂತಹ ಗಾಯತ್ರಿ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿರುವಂಥದ್ದು.
ಎಲ್ಲ ಟೀ.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ಹಾಲಿ ಸಿದ್ದ ಸಂಸದರಾದಂತಹ ಸಿದ್ದೇಶ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರು ಮಾತಾಡ್ಸೋಣ. ಸರ್, ಈಗ ಪ್ರಥಮವಾಗಿ ಟಿಕೆಟ್ ಅನೌನ್ಸ್ ಆಗಿರುವಂಥದ್ದು ಎಷ್ಟು ಖುಷಿ ಅನಿಸ್ತಾ ಇದೆ
ನನಗಿಂತ ನನ್ನ ಕಾರ್ಯಕರ್ತರು ಮತ್ತು ಮತಬಾಂಧವರಿಗೆ ಇವತ್ತು ನಮ್ಮ ಮನೆತನಕ್ಕೆ ಸಿಕ್ಕಿದ್ರಿಂದ ಭಾಳ ಖುಷಿಯಾಗಿದ್ದಾರೆ. ಎಲ್ಲ ಕಡೆಯೂ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಇದೊಂದು ಐತಿಹಾಸಿಕವಾದಂಥ ತೀರ್ಪು, ಟಿಕೆಟ್ ಕೊಟ್ಟಿದ್ದಾರೆ, ಗೆಲ್ಲಿಸ್ಬೇಕು ಅನ್ನೋ ಉತ್ಸಾಹದಲ್ಲಿದ್ದಾರೆ.
ಸರ್? ಈಗ ಚುನಾವಣೆ ದಿನಾಂಕ ನಿಗದಿ ಆಗಿದ್ದಕ್ಕಿಂತ ಮುಂಚೆನೇ ಅಭ್ಯರ್ಥಿ ಹೆಸರು ಅನೌನ್ಸ್ ಆಗಿರುವಂಥದ್ದು, ಇದು ಒಂದ್ ಕಡೆ ಎಲ್ಲೋ ಪ್ಲಸ್ ಆಯಿತು ಅನ್ಸುತ್ತಾ
ಇಲ್ಲ, ಮೊನ್ನೆ ಅಸೆಂಬ್ಲಿ ಚುನಾವಣೆ ಕೂಡ ಮುಂಚೆನೇ ಮಾಡಿದ್ದು, ಆ ರೀತಿಯಾಗಿ ಮಾಡಿದ್ದಾರೆ. ಇದು ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು ತೀರ್ಮಾನ ಮಾಡಿದ್ದಾರೆ. ಮೊದಲನೇದಾಗಿ ನಾನು ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿ ಅಂತ ನೆಚ್ಚಿನ ನರೇಂದ್ರ ಮೋದಿಜಿಯವರಿಗೆ ಮತ್ತು ನಮ್ಮ ನೆಚ್ಚಿನ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾಜಿ ಅವರಿಗೆ ಮತ್ತು ದೇಶದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಆದಂಥ ನಡ್ಡಾಜಿ ಅವರಿಗೆ, ರಾಜ್ಯದಲ್ಲಿ ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರಿಗೆ, ರಾಜ್ಯ ಅಧ್ಯಕ್ಷ ಆದಂಥ ವಿಜಯೇಂದ್ರ ಅವರಿಗೆ, ವಿರೋಧ ಪಕ್ಷದ ನಾಯಕರು ನನ್ನ ಮಿತ್ರರಾದಂಥ ಅಶೋಕ್ ಅವರಿಗೆ, ನಮ್ಮ ಬಂಧುಗಳು ಮಿತ್ರರು ಆದಂಥ ಹಿಂದಿನ ಮುಖ್ಯಮಂತ್ರಿ ಆದಂಥ basavaraj bommai ಅವರಿಗೆ ಭಾರತೀಯ ಜನತಾ ಪಕ್ಷ ವತಿಯಿಂದ, ನಮ್ಮ ಮನೆತನದ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಅವರಿಗೆ.
ಸರ್? ಈಗ ಚುನಾವಣೆಗೆ ಏನು ಟೈಮ್ ಇದೆ ಸರ್, ಈಗ ಒಂದು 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 ತಿಂಗಳು ಟೈಮ್ ಇದೆ, ಯಾವ ರೀತಿಯಾದಂಥ ಸಿದ್ಧತೆ ಮಾಡ್ಕೊಳ್ತೀರಿ ಇವತ್ತಿಂದ?
ನೋಡಿ, ಈಗಿನ ಅನೌನ್ಸ್ ಆಗಿದೆ. ಈ ಸಿದ್ಧತೆಯನ್ನು ನಾಳೆ ನಾವು ರಾಮಚಂದ್ರನ ನಾವು bengaluru ಗೆ ಹೋಗ್ತಾ ಇದ್ದೀವಿ. ಸಿದ್ಧತೆಯನ್ನು ಮಾಡ್ಕೊಂಡು ಯಾವ ರೀತಿಯಾಗಿ ಪ್ರತಿ ಸರಿನೂ ನಾನೆಲ್ಲ ಏಳು ಚುನಾವಣೆ ಮಾಡಿದ್ದೀನಿ, ಐದು ಲೋ ವಿಧಾನಸಭಾ ಚುನಾವಣೆ ಮಾಡೀನಿ. ಆ ಸಿದ್ಧತೆ ನಮ್ಮ ಕಾರ್ಯಕರ್ತರು ಎಲ್ಲರಿಗೂ ಕೂಡ ಇದೆ, ಗೊತ್ತಿದೆ. ನಾವೆಲ್ಲ ಭಾಳ ಸೈನಿಕರಂತೆ ಕೆಲಸ ಮಾಡಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾರೆ.
ಸರ್, ಈಗ ಜಿಲ್ಲೆಯಲ್ಲಿ ಕೆಲವು ಗೊಂದಲಗಳಿದ್ವು, ಆ ಗೊಂದಲಗಳೆಲ್ಲ ನಿವಾರಿಸ್ಕೊಂಡು ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡು ಚುನಾವಣೆಯನ್ನು ಮಾಡೋದು.
ಆ ಗೊಂದಲ ಏನೇ ಇದ್ದರೂ ಕೂಡ ಅವರೆಲ್ಲರ ಅಭಿಪ್ರಾಯ ಸನ್ಮಾನ್ಯ ನರೇಂದ್ರ ಮೋದಿಜಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ಆ ಗೊಂದಲ ಯಾವೂ ಕೂಡ ಮಾಡೋದಿಲ್ಲ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ನರೇಂದ್ರ ಮೋದಿಯವರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ಅಭ್ಯರ್ಥಿಗೆ ಕೆಲಸ ಮಾಡ್ತಾರೆ.
ಸೊ ಇದಿಷ್ಟು ಸಿದ್ದೇಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.